ಭಾಳ ಜನ ಕೇಳಿದ್ರು ನನಗೆ, ಈ ಪುಸ್ತಕ ಬರಿಬೇಕಾದ್ರೆ ನಿಮ್ಮ ಕಡೆಯಿಂದ ಏನಾದರೂ ಇನ್ಪುಟ್ ತೊಗೊಂಡ್ರೇನ್ರಿ, ನೀವೇನೋ ಇದ್ರ ಹಿಂದೆ ಕೈ ಇದೆ ಏನ್ರಿ? ನಾ ಹೇಳಿದೆ, ನನಗೆ ಏನೂ ಅವ್ರು ಮಾತಾಡಿಲ್ಲ, ಇದ್ರ ಬಗ್ಗೆ ಗೊತ್ತೂ ಇಲ್ಲ. ನಾನು ಕೇರಳದಲ್ಲಿ ಟೂರ್ ಮಾಡ್ತಾ ಇದ್ದೆ ಮುಲ್ಲಪೆರಿಯಾರ್ ಕೇಸ್ ಬಗ್ಗೆ. ಫೋನ್ ಮಾಡಿದರು, Mohan, I want you to come and be a part of the book release ceremony. I said okay. I didn't even ask him what is the book. I said okay, if you are calling I'll come. But when I learned about the book, ಅವ್ರೇನು ಕಳಿಸ್ಕೊಟ್ರ ಪುಸ್ತಕ ನೋಡಿದೆ, I was really amazed. ಯಾಕಂದರೆ ಒಬ್ಬ ಮಂತ್ರಿಗೆ ತಾನು ಕೆಲಸ ಮಾಡೋದನ್ನು ಬಿಟ್ಟುಕೊಟ್ಟು ಒಂದು ಪುಸ್ತಕ ತಯಾರು ಮಾಡಬೇಕಾದ್ರೆ ಎಷ್ಟು ಶ್ರಮ ಇದೆ, ಆ ಶ್ರಮ ಎಲ್ಲ ಪುಸ್ತಕದಲ್ಲಿ ಕಂಡು ಬರ್ತದೆ. ಇವತ್ತು ಈ ಪುಸ್ತಕ ಕೇವಲ ಅವರ ಪರ್ಸನಲ್ ಮೆಮೊಯರ್ಸ್ ಅಲ್ಲ. It's not an autobiography of Shivakumar. It is a book to help people of Karnataka to understand ನಮ್ಮ ನೀರು ಏನು, ನಮ್ಮ ಹಕ್ಕು ಏನು. ಕರ್ನಾಟಕದ ಹೊರಗೆ ಭಾರತದಲ್ಲಿ ಕರ್ನಾಟಕದ ಬಗ್ಗೆ ಕಲ್ಪನೆ ಅಷ್ಟು ಒಳ್ಳೆಯದಿಲ್ಲ. ಆ ಕಲ್ಪನೆಯನ್ನು ಸಹ ನಾವು ತಿದ್ದು ಮಾಡಬೇಕು. ಆ ಒಂದು ದೃಷ್ಟಿಯಲ್ಲಿ ಈ ಪುಸ್ತಕ ಬಹಳ ಸೇವೆ ಮಾಡೋದಿದೆ. I wish that a copy of this book is also translated into English and it is distributed throughout India or even abroad. ಭಾಳ ಜನ ಕೇಳ್ತಾರೆ ನಮಗೆ, ಯಾಕಂದ್ರೆ I been living in Delhi for forty one years. In ಈ ಎಲ್ಲ ಡಿಸ್ಪ್ಯೂಟ್ನ ಮೂವತ್ತ್ ಮೂವತ್ತೈದು ವರ್ಷ ಆಯಿತು. ನಾವು ಬೇರೆ ರಾಜ್ಯಗಳಿಗೂ ರಿಪ್ರೆಸೆಂಟ್ ಮಾಡ್ತೇನೆ, ಪಂಜಾಬ್, ಒಡಿಶಾ, ಕೇರಳ, ಎಲ್ಲ ಕಡೆ ಒಂದು ಪ್ರಶ್ನೆ ಕೇಳ್ತಾರೆ, ಕರ್ನಾಟಕದವ್ರು ನೀರೇ ಕೊಡಂಗಿಲ್ಲ ಅಂತಲ್ರಿ ನೀವು ಅಂತ. It's very difficult. Even yesterday in Supreme Court, Tamil Nadu made a wild allegation. I immediately interrupted and told Chief Justice, this is completely wrong. Karnataka has always given the water. It has always delivered whatever is directed by the Supreme Court or the Kaveri River Authority or other authorities. ಸ್ವಲ್ಪ ಲೇಟ್ ಆಗಿರಬಹುದು, ಯಾಕೆ ನಾವು ಅಪ್ಪರ್ ರೈಪೇರಿಯನ್ನು ಇಲ್ಲಿ ನಾವು ಎಲ್ಲ ಪಕ್ಷಗಳ ಜೊತೆ ಮಾತಾಡಿ, ಜನರ ಜೊತೆ ಮಾತಾಡಿ ಒಂದು ಸೃಷ್ಟಿಯನ್ನು ಕಲ್ಪಿಸಿ ಸರ್ಕಾರ ತನ್ನ ಡಿಸಿಷನ್ ತೊಗೊಳಕಾಗ್ತದೆ. ಅಂಥ ಹೊತ್ತಿನಲ್ಲಿ ಸ್ವಲ್ಪ ಲೇಟ್ ಆಗ್ತದೆ. ಅದು ಲೇಟ್ ಆಗೈತಿ ಅಂತ ಹೇಳಿ ನಾವು ನೀರ ಕೊಟ್ಟಿಲ್ಲ, ನೀವು ಅಷ್ಟು ನೀರೇ ನುಂಗ್ತೀರಿ ಅಂತಂದ್ರೆ ಅದೆಲ್ಲ ತಪ್ಪದು. ಅಂಥದ್ದು ಏನೂ ಮಾಡಿಲ್ಲ ಕರ್ನಾಟಕ, ಮಾಡುವುದೂ ಇಲ್ಲ. ನಾವು ಕಾನೂನುಬದ್ಧವಾಗಿ ಬಹಳ ಸೂಕ್ಷ್ಮವಾಗಿ ನಡ್ಕೊಂಡು ಬಂದೀವಿ. ಇರ್ಲಿಕ್ಕಂದ್ರೆ ಇಲ್ಲಿವರೆಗೆ ನಮ್ದು ನಡೀತಿರ್ಲಿಲ್ಲ.